ವಹಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಏನು ತಿದ್ದುಪಡಿ ಹಾಕಿದರೋ ಅದನ್ನ ಅಫಿಡವಿಟ್ ಹಾಕಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರಕ್ಕೂ ನಾವು ಒತ್ತಾಯ ಮಾಡೋದೇನಂದ್ರೆ, ನೀವು ಶ್ರೀಮಂತರಿಗೆ ಹೇಗೆ ಒಂದು ರೂಪಾಯಿ ಕೊಡ್ತೀರಲ್ಲ, ಅದೇ ರೀತಿ ನಮಗೂ ಸಹಿತ ಒಂದು ಸಾವಿರಕ್ಕೆ ಬೇಕಾದ್ರೂ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ಎರಡು ಲಕ್ಷದ ಐವತ್ತೊಂಬತ್ತು ಸಾವಿರ ಅರ್ಜಿಗಳು ತಿರಸ್ಕಾರವಾಗಿದೆ. ಇಡೀ ದೇಶದ ಇಪ್ಪತ್ತೊಂದು ರಾಜ್ಯಗಳಲ್ಲಿ ಸುಮಾರು ಐವತ್ತೊಂದು ಲಕ್ಷ ಜನ ಅರ್ಜಿಗಳನ್ನು ಹಾಕಿದ್ದಾರೆ. ಅವುಗಳಲ್ಲಿ ಹದಿನೆಂಟು ಲಕ್ಷ ಜನಗಳು ತಿರಸ್ಕಾರ ಆಗಿದೆ. ಕರ್ನಾಟಕದಲ್ಲಿ ಇವತ್ತು ಶೇಕಡ ಎಂಬತ್ತೆರಡು ಬಿಂದು ಎಂಬತ್ತೇಳರಷ್ಟು ಅರ್ಜಿಗಳು ಅರಣ್ಯವಾಸಿಗಳು ಅರ್ಜಿ ತಿರಸ್ಕಾರ ಆಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಪ್ಪತ್ಮೂರು ಸಾವಿರದ ಐನೂರ ಎಂಬತ್ತೊಂಬತ್ತು ಅರ್ಜಿಗಳು ತಿರಸ್ಕಾರ ಆಗಿದೆ. ಆ ತಿರಸ್ಕಾರ ಆದ ಅರ್ಜಿಗಳಿಗೆ ಜೀವ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರು ಇಡೀ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಇವತ್ತು ಇಪ್ಪತ್ತು ಸಾವಿರ ಮೇಲ್ಮನವಿ ಸಲ್ಲಿಸ್ತಾ ಇದ್ದಾರೆ. ಇದು ಉಚಿತವಾಗಿ ನಾವು ಕೊಡ್ತಾ ಇದ್ದೇವೆ, ಉಚಿತವಾಗಿ. ಸುಪ್ರೀಂ ಕೋರ್ಟ್ ನಲ್ಲೂ ಚಾಲೆಂಜ್ ಮಾಡ್ತಾ ಇದ್ದೇವೆ. ಮುಂದಿನ ತಿಂಗಳು ಆಗಸ್ಟ್, ಇದೇ ಅಕ್ಟೋಬರ್ ಹದಿನಾಲ್ಕಕ್ಕೆ ನಿಮ್ಮ ಭವಿಷ್ಯಗಳು ನಿರ್ಣಯ ಆಗ್ತಾ ಇದೆ. ಜಸ್ಟಿಸ್ ಎಚ್ ಎನ್ ನಾಗಮೋಹನ್ ದಾಸರ ಆಶೀರ್ವಾದದಿಂದ, ಹಿರಿಯ ಚಿಂತಕ ಸಮಾಜವಾಗಿರುವಂತ ಕಾಗೋಡು ತಿಮ್ಮಪ್ಪರ ಈ ಒಂದು ಆಶ್ರಯದಿಂದ ನಾವು ಸುಪ್ರೀಂ ಕೋರ್ಟ್ ನಲ್ಲಿ ಬಲಿಷ್ಠವಾದ ಕಾನೂನನ್ನು ತಂಡವನ್ನ ಎದುರಿಸಿ ನಿಮಗೆ ನ್ಯಾಯ ಕೊಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಈ ಹೋರಾಟಕ್ಕೆ ಶಕ್ತಿ ಇದೆ, ಈ ಹೋರಾಟಕ್ಕೆ ಈ ಹೋರಾಟಕ್ಕೆ ಸಂಘಟನೆ ಇದೆ. ಈ ಹೋರಾಟ ಪ್ರಾರಂಭವಾಗಿರುವುದು ದಿವಂಗತ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಇರುವಂತ ಬಂಗಾರಪ್ಪರ ಆಶೀರ್ವಾದದಿಂದ ಹುಟ್ಟಿರುವಂತ ಅವರ ಆಶೀರ್ವಾದದಿಂದ ಹುಟ್ಟಿರುವಂತ ಈ ಹೋರಾಟಕ್ಕೆ ಸಾವಿಲ್ಲ.